ಎಲ್ಲರಿಗೂ ನಮಸ್ಕಾರಗಳು. ಕಳೆದ 12 ಸಂಚಿಕೆಗಳಿಂದ ಶರಣ ಶಂಕರದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ತಾವೆಲ್ಲರೂ ಆಲಿಸುತ್ತಾ ಬಂದಿದ್ದೀರಿ. ಈ ದಿನ 13ನೇ ಸಂಚಿಕೆಯಲ್ಲಿ ಶರಣ ಶಂಕರದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ನೋಡೋಣ. ಪ್ರಥಮದಲ್ಲಿ ಗುರುವರ್ಯನನ್ನು ಧ್ಯಾನಿಸೋಣ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಥಾನಾಯಕನಾಗಿರುವಂತಹ ಶರಣ ಶಂಕರ ದಾಸಿಮಯ್ಯನವರಲ್ಲಿ ಹಣೆಮಣಿದು ಈ ಕೃತಿಯ ಕರ್ತೃವಾಗಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಲ್ಲಿ ಕೂಡ ಹಣೆಮಣೆದು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿರುವಂತಹ ಜಡೆಯ ಶಂಕರ ಲಿಂಗದೇವರಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಆಲಿಸುತ್ತಿರುವ ತಮ್ಮೆಲ್ಲರಲ್ಲೂ ಕೂಡ ವಂದಿಸಿ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ಕಳೆದ ಸಂಚಿಕೆಯಲ್ಲಿ 53ನೇ ಶ್ಲೋಕಗಳವರೆಗೆ ತಾವು ಆಲಿಸಿದ್ರಿ. ಈ ದಿನ 54ನೇ ಶ್ಲೋಕದಿಂದ ಪ್ರಾರಂಭವನ್ನು ಗೈಯೋಣ. ಆಲಿಸಿ. ಏನ ಏಳುವೆನುದಯ ಕಾಲದಿ ಸ್ನಾನವಿಲ್ಲದೆ ಅರ್ಘ್ಯಮಂ ಶ್ರೀಭಾನವಿಂಗತ್ತದೆಯಂ ಜಪವಿಲ್ಲದೆ ಜಪಾಂತರದೇ ಪೀನ ಹೋಮದ ಕೃತ್ಯಮಿಲ್ಲದೆ ದಾನವಾರಿಯ ಪೂಜೆಯಂತರ ಮಾನವೀನ ತಿತ್ಯಮಿಲ್ಲದೆ ವೈಶೇಶ್ವರ್ಯನು ಅಂತೇಳಿ 54ನೇ ಶ್ಲೋಕದಲ್ಲಿ ರಚಿಸಿ ನಮಗೆ ನೀಡಿದ್ದಾರೆ. 54ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಚುಮು ಚುಮು ನಸುಕಿನಲ್ಲಿ ಸೂರ್ಯೋದಯದ ಪೂರ್ವದಲ್ಲಿ ಎದ್ದು ಸೂರ್ಯನಿಗೆ ಸ್ನಾನಾಂತರ ಅರ್ಘ್ಯವನ್ನು ಸಮರ್ಪಿಸದೆ ಜಪ ತಪದ ನಂತರ ಹೋಮ ಹವನಾದಿಗಳ ಕೃತ್ಯವನ್ನು ಮಾಡದೆ ದಾನವಾರಿ ನಾರಾಯಣನ ಪೂಜೆ ಮಾಡದೆ ಹೊಸ ಅತಿಥಿಗಳನ್ನು ಬರಮಾಡಿಕೊಂಡು ಅರ್ಚಿಸದೆ ವೈಶ್ವ ದೇವಾದಿಗಳನ್ನು ಅಂದರೆ ಭೋಜನಕ್ಕೆ ಕೊಡುವ ಪೂರ್ವದಲ್ಲೇ ವೈಶ್ವದೇವ ಅಗ್ನಿಗೆ ಆಹುತಿಗಳನ್ನು ಸಮರ್ಪಿಸದೆ ಈ ದಂಪತಿ ಇಬ್ಬರೂ ಕೂಡ ಅಂದರೆ ಶರಣ ಶಂಕರ ದಾಸಿಮಯ್ಯನವರು ಮತ್ತು ಸತಿ ದುಮ್ಮಿವ್ಯರು ಅನ್ನ ಆಹಾರವನ್ನು ಸ್ವೀಕರಿಸಲಾರದೆ ಇರುತ್ತಿದ್ದರು. ಇಂತಹ ಕಟ್ಟುನಿಟ್ಟಾದ ವೃತಸ್ಥ ದಂಪತಿಯವರು ಶರಣ ಶಂಕರ ದಾಸಿಮಯ್ಯನವರು ಹಾಗೂ ಸತಿ ದುಮ್ಮಿವರು ತಮ್ಮ ಶಿಸ್ತುಬದ್ಧ ಮತ್ತು ಸಾಂಸ್ಕೃತಿಕವಾಗಿರುವಂಥ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡಿದ್ದರೆಂದು ಈ ಶ್ಲೋಕದಿಂದ ನಮಗೆ ತಿಳಿದು ಬರುತ್ತೆ. ಮುಂದುವರಿದು 55ನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ಮಾಡಲೊಲ್ಲರು ವ್ರತವಹೀನರ ನೋಡರ ನೃತ ವಚನಜ್ಞರೋಳು ಮಾತಾಡರ ಕರಪೂರ್ಣ ನೀಚರ ಪಿಸು ವರ್ಣವರ್ತಕರ ಕೂಡ ಶಾರ ಪಾಶಾರದಿಂದುರೇ ಕಾಡರುಳಿದಾದವರ ನೀರ್ಪರಿ ರೂಢಿ ಎತ್ತಿ ಹರಳಿದು ದಂಪತಿಯರು ವಿಲಾಸದೋಳ್ ಅಂತೇಳಿ ಪುರಾಣ ಗ್ರಂಥದಲ್ಲಿ 55ನೇ ಶ್ಲೋಕವು ರಚಿತವಾಗಿ ನಮಗೆ ಸಿಕ್ಕಿದೆ. 55ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಧರ್ಮ ವ್ರತಾಚರಣೆ ಮಾಡದವರನ್ನು ನೋಡದೆ, ಸುಳ್ಳಿಗರು ವಚನ ಭ್ರಷ್ಟರೊಡನೆ ಮಾತನಾಡದೆ, ಪಾಪಿಗಳ ನೀಚರ ಚಾಡಿಕೋರರ ದುಷ್ಟ ಹಾಗೂ ಕ್ರೋಧ ಸ್ವಭಾವದ ವರ್ತಕ ಜೊತೆ ಸಂಪರ್ಕವನ್ನು ಇಟ್ಟುಕೊಳ್ಳದೆ, ಅಸಂಸ್ಕೃತ ಹಾಗೂ ಕಾಡು ಮನುಷ್ಯರಿಂದ ದೂರವಿರುವ ಮೂಲಕ ದಂಪತಿ ಇಬ್ಬರೂ ಕೂಡ ಸುಖ ಜೀವನವನ್ನು ನಡೆಸುತ್ತಿತ್ತೆಂದು ಈ ಶ್ಲೋಕದ ತಾತ್ಪರ್ಯ ನಮಗೆ ತಿಳಿದು ಬರುತ್ತೆ. ಮುಂದುವರಿದು 56ನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ಪರಮಯಜನಂ ಯಾಜನಂ ವಿಸ್ತರದ ದಾನ ಪ್ರತಿಗೃಹಂ ಕೋಚರ್ಷವಾಧ್ಯಯನಗಳನ್ನು ಅಧ್ಯಾಪ ಭರಿತನಾಗಿ ಕರುಣದಿಂ ಕಲಿಯುಗದ ಧರ್ಮದ ಸರಣಿಯಲ್ಲದೆ ಮಾರ್ಗದಿಂ ಭೂಸುರ ತಿಲಕ ಗೋವಿಂದ ದೇವಂ ನಗಳದ ಸಹಿತ ಸತಿ ಸಹಿತ ಅಂಥೇಳಿ 56ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಶ್ರೇಷ್ಠವಾದ ಯಜನ ಯಾಜನ ಧನ ಪ್ರತಿಗ್ರಹ ದಾನ ಅಧ್ಯಯನಗಳಲ್ಲಿ ಅಧ್ಯಾಪನಗಳಲ್ಲಿ ತತ್ಪರತೆ ಹೊಂದಿ ಕಲಿಯುಗದ ಪಾಪಯುಕ್ತ ಅಧರ್ಮದ ಕರ್ಮಗಳಿಂದ ದೂರವಿರುವ ಭೂಸುರ ತಿಲಕ ಬ್ರಾಹ್ಮಣರಿಗೆ ತಿಲಕಪ್ರಾಯರಾಗಿ ಶ್ರೇಷ್ಠನಾದ ಗೋವಿಂದ ದೇವನು ಸತಿಯೊಂದಿಗೆ ಸುಖದಿಂದಿದ್ದು ಎಲ್ಲರ ಪ್ರಶಂಸೆಗೆ ಮತ್ತು ವಂದನೆಗಳಿಗೆ ಅರ್ಹನಾಗಿದ್ದನೆಂದು ಈ ಮೇಲ್ಕಂಡ ಶ್ಲೋಕವು ನಮಗೆ ತಿಳಿಸಿಕೊಡುತ್ತೆ. ಮುಂದುವರಿದು 57ನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ನೆನೆದ ಕಾರ್ಯಂ ಸಿದ್ಧಿಸಲಿ, ಯೌವನು ಮದವಾಗಲಿ, ರಿಪುಗಳಡಗಲಿ, ತನ ತನಗೆ ಬೆಸಗೆಯಲ್ಲತ್ತ ಮಿತ್ರ, ಜನರುಜ ದೋಷ ತನುವ ವೇದಿಸದಿರಲಿ, ಭಾಗ್ಯಂ ದಿನದಿನಕ್ಕೆ ವಿಶೇಷವಾಗಲಿ, ಘನ ಪುರಾಣ ಓದಿದವರಿಗೆ ಕೇಳುವ ಸುಜನರಿಗೆ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 57ನೇ ಶ್ಲೋಕದಲ್ಲಿ ಈ ರೀತಿಯಾಗಿ ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. 57ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಈ ಘನವಾದ ಪುರಾಣವನ್ನು ಓದಿದವರಿಗೆ, ಓದುವುದನ್ನು ಕೇಳಿದವರಿಗೆ ಮನದಲ್ಲಿ ನೆನೆವಂಥ ಕಾರ್ಯಗಳು ಸಿದ್ಧಿಯಾಗಲಿ, ತಾರುಣ್ಯದ ತೇಜ ಆರೋಗ್ಯ ಭಾಗ್ಯ ಲಭಿಸಲಿ, ವೈರಿಗಳಿಲ್ಲದಂತಾಗಲಿ, ಮಿತ್ರ ಪರಿವಾರವು ಕುಶಲವನ್ನುಂಟು ಮಾಡಲಿ, ರೋಗ ರುಜಿನಗಳು ಶರೀರಕ್ಕೆ ತಗುಲದಿರಲಿ ಮತ್ತು ಯಾವುದೇ ರೀತಿಯಿಂದ ಕಾಡದಂತಿರಲಿ, ದಿನ ದಿನಕ್ಕೆ ಭಾಗ್ಯ ಸಂಪದ್ಭರಿತ ಅಭಿವೃದ್ಧಿಗೊಳ್ಳಲೆಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 57ನೇ ಶ್ಲೋಕದಲ್ಲಿ ಈ ರೀತಿಯಾಗಿ ರಚಿಸಿ ನಮಗೆ ಧಾರೆ ಕೊಟ್ಟಿದ್ದಾರೆ. ಅಂತು ಸಂಧಿ ಒಂದಕ್ಕಂ ಪದ 57ಕ್ಕಂ ಮಂಗಲಂ ಮಂಗಲಂ ಅಸ್ತು. ಇದ್ದು ಮುಂದುವರೆದು ನಾವು ಎರಡನೇ ಸಂಧಿಯನ್ನು ಇಲ್ಲಿ ನೋಡೋಣ. ಎರಡನೇ ಸಂಧಿಯಲ್ಲಿ ಗೋವಿಂದ ಭಟ್ಟನು ನವಿಲೆಯ ಜಡೆಯ ಶಂಕರನನ್ನು ಕಂಡದ್ದು ಆ ತಾತ್ಪರ್ಯವು ನಮಗೆ ದೊರಕುತ್ತೆ. ಎರಡನೇ ಸಂಧಿಯಲ್ಲಿ ಬರುವಂತಹ ಒಂದನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ಕಾಶಿಗೈವೆನೆಂದು ಘನ ಸಂತೋಷಮಿಗೆ ನಡೆತಂದು ಸದ್ಗುಣಿ ಭೂಸೂರು ಉತ್ತಮ ಕಂಡ ನವಿಲೆಯ ಜಡೆ ಶಂಕರನ ಭುಜಕರಾಜ ವಿಭೂಷಣಂ ಸಾಮಜ ಸುರರಾಜ ನವಸನನುಪಮಂ ರಜತಗಿರಿ ಶಿಖರಾಶ್ರಯಂ ತ್ರಿಪುರಾಂತಕಂ ಸರ್ವಂ ಅಜ ಹರೀಂದ್ರಾಚರಿತ್ರಿತ ತದಾಬ್ದಂ ತ್ರಿಜಗನಾಯಕನ ಪ್ರತಿಮನಂ ಗಜಭಯಂಕರ ಶಂಕರಂ ರಕ್ಷುಷಗೆ ಕಿಂಕರರ ಅಂಥೇಳಿ ಗೋವಿಂದ ಭಟ್ಟನು ನವಿಲೆ ಜಡೆ ಶಂಕರಲಿಂಗ ದೇವರನ್ನು ಕಂಡಂತಹ ಎರಡನೇ ಸಂಧಿಯಲ್ಲಿ ಬರುವಂತಹ ಒಂದನೇ ಸಂಧಿಯನ್ನು ಈಗ ತಾವೆಲ್ಲರೂ ಆಲಿಸಿದ್ರಿ. ಒಂದನೇ ಸಂಧಿಯ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ತ್ರಿಪುರಾಸುರನನ್ನು ಸಂಹರಿಸಿದವನು ಸಾಮಜ ಅಸುರ ಎಂದರೆ ಗಜಾಸುರನನ್ನು ಕೊಂದು ಅದೇ ಗಜ ಚರ್ಮವನ್ನು ಉಡುಪಿನ ರೀತಿಯಲ್ಲಿ ಉಟ್ಟವನು. ಅಂಗಜ ಎಂದರೆ ಕಾಮನಿಗೆ ಭಯಂಕರ ಆತಂಕವನ್ನು ಆದವನು. ಅಜ ಎಂದರೆ ಬ್ರಹ್ಮ ಹಾಗೂ ಹರಿ ಇಂದ್ರಾದಿಗಳಿಂದ ಪೂಜಿತ ಪಾದ ಕಮಲಗಳುಳ್ಳ ಆತನು.
ನಾಗರಾಜನನ್ನೇ ಆಭೂಷಣ ಆಭರಣವನ್ನಾಗಿ ಮಾಡಿಕೊಂಡವನು. ಅನುಪಮ ಬೆಳ್ಳಿ ಬೆಟ್ಟ ಹಿಮಾಚಲದಲ್ಲಿಯೇ ಗೌರಿಶಂಕರ ಶಿಖರದಲ್ಲಿ ಆಶ್ರಯ ಪಡೆದು ವಾಸಿಸುತ್ತಿರುವಂಥವನು, ಮೂಲೋಕಗಳ ಒಡೆಯ, ಅಪ್ರತಿಮ ವೀರ, ಅನುಪಮ ಉಪಮಾತೀತನು ಆಗಿರುವಂತಹ ಶರ್ವ ಶಿವಶಂಕರನು ತನ್ನ ಭಕ್ತರನ್ನು ಸೇವೆಗೈವ ಕಿಂಕರರನ್ನು ನಿರಂತರವಾಗಿ ರಕ್ಷಿಸುತ್ತಿರಲಿ ಎಂಬ ಪ್ರಾರ್ಥನೆಯಲ್ಲಿ ಎರಡನೇ ಸಂಧಿಯ ಒಂದನೇ ಶ್ಲೋಕದಲ್ಲಿ ಈ ರೀತಿಯಾಗಿ ರಚಿಸಿ ನಮಗೆ ಧಾರೆ ಎರೆದು ಕೊಟ್ಟಿದ್ದಾರೆ. ಶರಣ ಶಂಕರದಾಸಿಮಯ್ಯನವರ ಎರಡನೇ ಸಂಧಿಯ ಒಂದನೇ ಶ್ಲೋಕವನ್ನ ತಾವೆಲ್ಲರೂ ಆಲಿಸಿದಿರಿ. ಇಲ್ಲಿವರೆಗೂ ಆಲಿಸಿರುವಂಥ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು ಸಕಲ ಸನ್ಮಂಗಳವನ್ನ ಉಂಟು ಮಾಡಲೆಂದು ಭಿನ್ನಯಿಸಿಕೊಳ್ಳುತ್ತಾ ಮತ್ತೊಮ್ಮೆ ವಂದಿಸಿ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ವಿರಾಮಗೊಳಿಸ್ತಾ ಇದ್ದೀವಿ. ಎಲ್ಲರಿಗೆ ವಂದನೆಗಳು.